ದರ್ಶನ್ನ ಇಲ್ಲೇ ಬಿಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀನಿ.
ಬಿಡು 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 ಬಿಡು, ಹೊಡಿಬೇಡ ಹೊಡಿಬೇಡ, ಆಯ್ತಪ್ಪ, ಹೊಡಿಬೇಡ ಹೊಡಿಬೇಡ, ಆಯ್ತು, ಇಲ್ಲಪ್ಪ,
ಅಲ್ಲ, ಒಂದ್ ಕಾರಣ ಇಲ್ಲ, ಬಿಡ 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 ಬಿಡ. ಒಂದ್ ಎರಡು ಕಾಯಿ ಆಯ್ತು. ಉರುಳು ಸೇವೆ ಮಾಡ್ಬೇಕು, ಬಿಡಿ.
ಆಯ್ತು, ಇಲ್ಲ ಇಲ್ಲ, ಆಯ್ತು.
ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿರೋದು ನಾನು. ಉರುಳು ಸೇವೆ ಮಾಡ್ಬೇಕು. ದರ್ಶನ್ ಬಿಡಲೇಬೇಕು, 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 ಬಿಡಲೇಬೇಕು,
ಮುಂದೆ
ಅರೆ ಅರೆ ಅರೆ.
ಬಿಡಲೇಬೇಕು, ಬಿಡಲೇಬೇಕು.
ಅಣ್ಣ, ಏನು ಉರುಳೆ ಸೇವೆ ಮಾಡಕ್ ಬಂದಿದ್ರ ನೀವು?
ಅಣ್ಣ
ಉರುಳೆ ಸೇವೆ ಮಾಡಕ್ ಬಂದ್ರಾ?
ಏ ಉರುಳು ಸೇವೆ ಮಾಡಕ್
ಅಣ್ಣ ದರ್ಶನ್ ಅಣ್ಣ ಫೋಟೋ ಬಿಡಿ.
ಫೋಟೋ ಬಿಡ್ತೀವಾ?
ಅಲ್ಲ, ಏನು ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಅಲ್ಲಿಗ ಏನಪ್ಪ ನಿನ್ನ ಹೆಸರು? ನಿನ್ನ ಹೆಸರೇನು?
ರವಿಕುಮಾರ್, ಬಸವೇಶ್ವರ ನಗರ, ನಮ್ಮ ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷರು,
ಯಾವ ಊರು? ಬಿಡು ಬಿಡು, ಕೆಳಗ್ ಬಿಡಿ, ಕೆಳಗ್ ಬಿಡಿ.
ಯಾವೂರು?
ಬಸವೇಶ್ವರ ನಗರ.
ಏನಕ್ಕೆ ಬಂದಿರೋದು?
ದರ್ಶನ್ನ ಕೂಡಲೇ ಬಿಡ್ಬೇಕು ಅಂತ ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಅಣ್ಣ ಅಣ್ಣ, ಬರ್ರಿ ಬರ್ರಿ.
ಆ ಕಾಯಿ ಎಂತ ತಗೊಂಡಿರೋದು? ಕಾಯಿ
ಅಣ್ಣ, ಕಾಯಿ ತಗೊಬಂದ್ವಿ, ಎರಡು ಕಾಯಿ.
ಡ್ರೈವರ್ ಫೋನ್ ಮಾಡು.
ಅಲ್ಲ, ಕಾಯಿ ಎಂತ ತಗೊಂಡ್ಬಂದಿರೋದು
ಅಲ್ಲ, ಡ್ರೈವರ್ ಫೋನ್ ಮಾಡು.
ನೀವು? ಕಾಯಿ ಎತ್ಕೊಂಡ್ಬಂದಿರ ಎಂತಕ್ಕೆ ಕಾಯಿ?
ಅಣ್ಣ ಈ ಕಡೆ, ಅಣ್ಣ ಅಣ್ಣ ಮಹೇಶ್ ಅಣ್ಣ ಈ ಕಡೆ. ಒಂದ್ ಬೈಟ್ ಮಾಡಿ ತಗೊಂಡ್ಬಿಡ್ತೀವಿ ಅಣ್ಣ, ಒಂದೇ ಸೆಕೆಂಡ್ ಅಣ್ಣ.
ದರ್ಶನ್ನ ಬಿಡುಗಡೆ ಮಾಡ್ಬೇಕು.
ಜಗ್ಗಿ.
ದರ್ಶನ್ ಏನೇ ತಪ್ಪು ಮಾಡಿಲ್ಲ, ಇದು ಕುತಂತ್ರ. ದರ್ಶನ್ನ ಬಿಡ್ಬೇಕು ಅಂತ ಈ ಮೂಲಕ ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿದ್ದೀನಿ.
ಅವ್ರು ಬಿಡ ರಾಮ. ಓಕೆ ಓಕೆ.
ದರ್ಶನ್ನ ಬಿಡ್ಬೇಕು, ದರ್ಶನ ಕೂಡಲೇ ಬಿಡ್ಬೇಕು, ದರ್ಶನ ಕೂಡಲೇ ಬಿಡ್ಬೇಕು. ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ.
ಅಂದ್ರೆ ಇವತ್ತು ಜೈಲಪ್ಪ ಏನಕ್ಕೆ ಬಂದಿದ್ದಪ್ಪ?
ನಾನು ದರ್ಶನ್ನ ಉರುಳು ಸೇವೆ ಮಾಡಿ, ಉರುಳು ಸೇವೆ ಮಾಡೋ ಮುಖಾಂತರ ದರ್ಶನ ಬಿಡುಗಡೆ ಮಾಡಿಸ್ಬೇಕು ಅಂತ ಒಂದು ಇದ್ ಮಾಡ್ಕೊ ಬಂದಿದ್ದೀನಿ
ಈಗ ಇಲ್ಲಿ ಅನುಮತಿ ತಗೊಂಡಿದ್ರ? ಇಲ್ಲಿ ಅನುಮತಿ ತಗೋಬೇಕು, ಏನೇ ಮಾಡ್ಬೇಕು?
ಸರ್. ಅನುಮತಿ ಇಲ್ಲ, ನಾನು ಆಚೆ ಕಡೆ ಉರುಳು ಸೇವೆ ಮಾಡ್ತೀನಿ ಅಂತ ಬಂದಿದ್ದೀನಿ. ಉರುಳು ಸೇವೆ ಮಾಡ್ಬೇಕು, ಬಿಡ್ತಾ ಇಲ್ಲ. ಬಿಟ್ರೆ ಉರುಳು ಸೇವೆ ಮಾಡಕ್ ರೆಡಿ ಇದ್ದೀನಿ.
ಆದ್ರೆ ಈಗ ಈ ಕೇಸಲ್ಲಿ ಅವರು ಒಳಗಡೆ ಇದ್ದಾರೆ, ಇಲ್ಲಿ ಅನುಮತಿ ಏನು ಕೊಡೋದಿಲ್ಲ, ಏನೇ ಮಾಡೋದಕ್ಕೂ.
ಏನ್ ಕಾರಣ ಸರ್? ಅನುಮತಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ. ನಾನ್ ಕೇಳ್ಕೊಳ್ಳೋದೇನಂದ್ರೆ ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ, ಬಿಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್ ಬಂದ್ರ ಬಿಡು.
ಈಗ
ಸಾಹೇಬ್ರು ಬಂದಾರೆ ಅಣ್ಣ. ಏನ್ ಹೆಸರು ನಿಮ್ಮ ಹೆಸರು?
ರವಿಕುಮಾರ್, ನಮ್ಮ ಕರುನಾಡ ಯುವ ಸೇನೆ.
ಮಹೇಶ್ ಅಣ್ಣ.
ಅಣ್ಣ ಅಣ್ಣ ಅಣ್ಣ, ಸಾಕು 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 ಸಾಕು.